ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದ, ಈ ವಾರನಾಗ Nifty one point seven seven percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತ್ರಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ two point five five percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತ್ರಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದ one point nine zero percentage negative return ಕೊಟ್ಟೈತಿ ಈ ವಾರನಾಗ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರನಾಗ ಭಾಳ ಬಿದ್ದಾವ್ರಿ. ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಏನು ಇಂಡಿಯಾ ಪಾಕಿಸ್ತಾನದ ಯುದ್ಧದ ಪರಿಸ್ಥಿತಿ ನಡೆದಿತ್ತು, ಅದು ಭಾಳ ಹೈ ಆಗಿತ್ತು. ಅದ ಒಂದು ಕಾರಣದಿಂದ ಈ ಥರ ನಮ್ಮ stock market ಈ ವಾರನಾಗ ರಿಟರ್ನ್ ಕೊಟ್ಟೈತೆ ಅಂತ ನಾವು ಅನ್ಬೋದು. ವೀಕ್ಷಕರೇ, ಈಗ ಬರೀ ಮುಂದಿನ ವಾರನಾಗ ಯಾವುದೇ ಹಾಲಿಡೇ ಐತೋ ಏನು stock market ಫುಲ್ ಡೇ ನಡೀತೈತೋ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಮುಂದಿನ ವಾರ stock market ಫುಲ್ ಡೇ ಇರ್ತೈತಿ. ಅನಾನ ವೀಕ್ಷಕರೇ ಯಾವುದು ಹಾಲಿಡೇ ಇಲ್ಲ, ಅದು ನಿಮ್ದು ತಲೆಯಾಗಿರಲಿ. ಈಗ ಬರೀ F I D Is data ನೋಡೋಣ. ನೋಡ್ಬೋದು ನೀವು ಎರಡು ಮೇದಿಂದ ಒಂಬತ್ತು ಮೇ ತನಕ ಎಫ್ ಐಸ್ ನಾವು ವೀಕ್ಷಕರೇ ಡೇಟಾ ನೋಡ್ರೆ ಟೋಟಲಿ ಏಳು ಸಾವಿರದ ಎಂಟುನೂರ ಐವತ್ತೇಳು ಕೋಟಿ ಬಾಯಿಂಗನ್ನು ಮಾಡ್ಯಾರ. ಕಂಟಿನ್ಯೂ ಎಫ್ ಐಸ್ ಬಾಯಿಂಗನ್ನು ಬರತೈತಿ. ಬಟ್ ವೀಕ್ಷಕರೇ, ಶುಕ್ರವಾರ ದಿನ ಸ್ವಲ್ಪ ಸೆಲ್ಲಿಂಗ್ ಬಂದಿತ್ತು. ಅದು ಎತ್ತರ ಸಂಬಂಧ ಅಂತಂದರೆ ಇದೇನು ಟೆನ್ಷನ್ ನಡೆದೈತಿ ಇಂಡಿಯಾ ಪಾಕಿಸ್ತಾನದ, ಆ ಒಂದು ಕಾರಣದಿಂದ ಎಫ್ ಐಸ್ ನೋಡ್ಬೋದು ನೀವು ಶುಕ್ರವಾರ ದಿನ ನಮ್ಮ ಸ್ಟಾಕ್ ಮಾರ್ಕೆಟ್ನ ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಅಂತಂದ್ರೆ ಮೂರು ಸಾವಿರದ ಏಳ್ನೂರ ತೊಂಬತ್ತೆಂಟು ಕೋಟಿ ಸೆಲ್ಲಿಂಗ್ ಮಾಡ್ಯಾರ ರೀ. ಅದ್ರ ಹೊರತು ಡಿ ಐಸ್ ಶುಕ್ರವಾರ ದಿನ ನೋಡ್ಬೋದು ನೀವು ಏಳು ಸಾವಿರದ ಎರಡು ನೂರ ಎಪ್ಪತ್ತೇಳು ಕೋಟಿ ಅಂತಂದ್ರೆ ಏನು ಎಫ್ ಐ ಸೆಲ್ಲಿಂಗ್ ಮಾಡ್ಯಾರ ಮೂರು ಸಾವಿರ ಕೋಟಿಗಿಂತ ಹೆಚ್ಚ. ಅದ್ರ ಹೊರತು ಡಿ ಐಸ್ ಏಳು ಸಾವಿರ ಕೋಟಿಗಿಂತನೂ ಹೆಚ್ಚು ಬೈಯಿಂಗ್ ಮಾಡ್ಯಾರ. ಅದ ಕಾರಣ ನೀವು ನೋಡಿರ್ಬೋದು ಮಾರ್ಕೆಟ್ ವೀಕ್ಷಕರೇ ಅಂಥ ದೊಡ್ಡ ಯುದ್ಧದ ಪರಿಸ್ಥಿತಿ ಗತ್ಲೆ ಪರಿಸ್ಥಿತಿ ಬಂದ್ರೂ ಬಿದ್ದಿಲ್ಲ. ಇದು ಒಂದು ಕಾರಣದಿಂದ ನೋಡ್ಬೋದು ಡಿ ಐಸನ್ನು ಟೋಟಲ್ ಹದಿಮೂರು ಸಾವಿರದ ಏಳ್ನೂರ ನಲ್ವತ್ತೊಂದು ಕೋಟಿ ಬೈಯಿಂಗ್ ಮಾಡ್ಯಾರ. ಓವರ್ ಆಲ್ ನಾವು ಎರಡು ಮೇದಿಂದ ಒಂಬತ್ತು ಮೇ ತನಕ ಎಫ್ I D ice ಡೇಟಾನ ನೋಡ್ರ ಡಿ ಐಸನ್ನು ಬೈಯಿಂಗ್ ಮಾಡ್ಯಾರಿ, ಎಫ್ ಐಸನ್ನು ಬೈಯಿಂಗ್ ಮಾಡ್ಯಾರ. ಇದು ಒಂದು ಪಾಸಿಟಿವ್ ಆಗ್ತೈತೆ ರೀ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಸೋಮವಾರ ನಮ್ಮ stock market ಪಾಸಿಟಿವ್ ಓಪನ್ ಆಗೋ ಚಾನ್ಸಸ್ಸನ್ನು ಭಾಳ ಐತಿ. ಯಾಕಂತಂದ್ರೆ ಇಂಡಿಯಾ ಪಾಕಿಸ್ತಾನ ನಡುಕೆ ಇದು ಯುದ್ಧ ನಡೆದಿತ್ತ, ಈ ಯುದ್ಧನ ಈಗ ವಿರಾಮವನ್ನು ಗೊಳಿಸಿದಾರ. ಎರಡೂ ದೇಶದ ಒಪ್ಪಂದದ ಮೂಲಕನಾಗೈತೆ ವೀಕ್ಷಕರೇ. ಅದ್ರಾಗ ಯು ಎಸ್ ಎ ಮಧ್ಯಸ್ಥಿಕೆ ಮಾಡಿ ಇಬ್ಬರಿಗೂ ವೀಕ್ಷಕರೇ ಒಪ್ಸೈತಿ. ಅದ ಒಂದು ಕಾರಣದಿಂದ ಯಾಕಂತಂದ್ರೆ ಸ್ಟಾಕ್ ಮಾರ್ಕೆಟ್ಗೆ ಯುದ್ಧ ಅದ ಇದು ಸಿರಂಗಿಲ್ಲ. ಈ ವೀಕ್ಷಕರ ಎರಡು ದೇಶ ಯುದ್ಧದ ವಿರಾಮವನ್ನು ಹೇಳಿದ್ರಿಂದ ಇದೊಂದು ಪಾಸಿಟಿವ್ ಆದ್ರೆ ಅದ ಕಾರಣ ಸೋಮವಾರ ನಮ್ಮ stock market ಪಾಸಿಟಿವ್ನ ಓಪನ್ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಬಟ್ ವೀಕ್ಷಕರೇ, ನಿನ್ನೆ ರಾತ್ರಿ ಸ್ವಲ್ಪ ಇದೇನು ಸೀಸ್ ಫೈರ್ ವೀಕ್ಷಕರೇ ಒಪ್ಪಂದ ಆಗಿತ್ತು, ಅದನ್ನು ಅದನ್ನು ವೈಲೇಟ್ ಮಾಡೈತಿ ಪಾಕಿಸ್ತಾನ. ಬಟ್ ಪಾಕಿಸ್ತಾನದ ವೀಕ್ಷಕರೇ ಪರಿಸ್ಥಿತಿನ ಅದೈತಿ, ನೀವು ನೋಡಿರ್ಬೋದು. ಅದ್ರದ್ದು ಹಿಸ್ಟ್ರಿಯನ್ನು ನಾವು ತೆಗೆದು ನೋಡ್ರ ಎಲ್ಲರೂ ಏನನ್ನತ್ತಾರಂತಂದ್ರೆ ನಾಯಿ ಬಾಲ ಇದ್ದಂಗಂತ್ರಿ ಪಾಕಿಸ್ತಾನ. ಆ ಬಾಲಕ್ಕೆ ಎಷ್ಟು ಸ್ಟ್ರೇಟ್ ಮಾಡ್ರನು ಒಮ್ಮೆಗೆ ಅದು ಬಾಲ ಡೊಂಕನ್ ಆಗ್ತೈತಿ. ಅದೇ ಥರ ಸೀಸ್ ಫೈರ್ ಒಪ್ಪಂದ ಆದ್ರೂ ಪಾಕಿಸ್ತಾನ ಮತ್ತು ನಿನ್ನೆ ರಾತ್ರಿ ದ್ರೋಣ ಬಿಡೋದು ಅದು ಬಿಡೋದು ಮಾಡತ್ತಿತ್ತು ವೀಕ್ಷಕರೇ. ಅದು ಒಂದು ಕಾರಣ ಸ್ವಲ್ಪ ನೆಗೆಟಿವ್ ಆಗ್ತೈತಿ. ಬಟ್ ಓವರ್ ಆಲ್ ನಾವು ನೋಡ್ರ ತೊಂಬತ್ತು ಪರ್ಸೆಂಟ್ ಏನು ಇದು ಯುದ್ಧ ನಡೆದೈತೆ ಇದು ನಿಂತೈತ್ರಿ, ಹತ್ತು ಪರ್ಸೆಂಟ್ ಹಂಗೆ ಹಿಂಗೆ ಸ್ವಲ್ಪ ನಡ್ದೈತಿ. ಅಂದ್ರೂ ಓವರ್ ಆಲ್ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ನ ಅಂತ ನಾವು ಅನ್ಬೋದು ಸೋಮವಾರ ದಿನ. ಇದು ನಿಮ್ದು ತಲೆಯಾಗಿರಲಿ. ಬರ್ರಿ ಈಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದ ನಿಫ್ಟಿದ ಕರೆಂಟ್ ಪ್ರೈಸ್ ಇಪ್ಪತ್ನಾಲ್ಕು ಸಾವಿರದ ಎಂಟು ರೂಪಾಯಿ ನಡೆದೈತಿ ವೀಕ್ಷಕರು. ಇಪ್ಪತ್ನಾಲ್ಕು ಸಾವಿರ ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಆ ದಿನ ಬ್ರೇಕ್ ಆಗಿಲ್ಲ, ನಾನು ಇದೊಂದು ಪಾಸಿಟಿವ್ ಆಗ್ತೈತಿ ರೀ. ಅದೇನ್ರಿ ಬ್ರೇಕ್ ಮಾಡಿ ಕೆಳಗೆ ಬಂದ್ರನು ಬ್ರೇಕ್ ಮಾಡ್ತೈತೆ ಅಂತ ನನಗೆ ಅನ್ಸಂಗಿಲ್ಲ. ಬಟ್ ಬ್ರೇಕ್ ಮಾಡಿ ಕೆಳಗೆ ಬಂದ್ರೂ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಭಾಳ ಸ್ಟ್ರಾಂಗ್ ಸಪೋರ್ಟ್ ಐತಿ, ಅದು ನಿಮ್ದು ತಲೆಗಿರಲಿ. ಮತ್ತು ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸು ನೋಡ್ಬೋದು ನೀವು, ಐವತ್ಮೂರು ಸಾವಿರದ ಐದುನೂರ ತೊಂಬತ್ತೈದು ಐತಿ ವೀಕ್ಷಕರ. ಐವತ್ಮೂರು ಸಾವಿರದ ಐದುನೂರ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಈಗ ಬ್ಯಾಂಕ್ ನಿಫ್ಟಿನೂ ಅಲ್ಲೇ ಐತಿ, ಅಲ್ಲಿ ಸಪೋರ್ಟ್ ತೊಗೋಬೋದು ಅಂತ ಅನಿಸ್ತೈತಿ. ಅಲ್ಲಿ ತೊಗೊಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಐವತ್ಮೂರು ಸಾವಿರ ಐವತ್ಮೂರು ಸಾವಿರ ಏನ್ರೆ ತೊಗೊಲಿಲ್ಲ ಅಂತಂದ್ರೆ ವೀಕ್ಷಕರೇ ಐವತ್ತೆರಡು ಸಾವಿರದ ಐದುನೂರ ಐವತ್ತೆರಡು ಸಾವಿರ ಅದು ಬರ್ಬೋದು. ಅದು ನಿಮ್ದು ಲೆವೆಲ್ಗಳು ನಿಮ್ದು ತಲೆಗಿರಲಿ ಬ್ಯಾಂಕ್ ನಿಫ್ಟಿದ್ದನು. ಬರೀ ಈಗ ಗೋಲ್ಡ್ ಪ್ರೈಸ್ ನೋಡೋಣ. ಗೋಲ್ಡ್ ಪ್ರೈಸ್ ನೋಡ್ಬೋದು, ತೊಂಬತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೈದು ಗೋಲ್ಡ್ ಪ್ರೈಸ್ ನಡೆದೈತಿ. ಹತ್ತು ಗ್ರಾಮ್ ಗೋಲ್ಡ್ ಇಪ್ಪತ್ತೈದು ಕ್ಯಾರೆಟ್ ವೀಕ್ಷಕರೇ, ಅದು ನಿಮ್ದು ತಲೆ ಇರಲಿ. ಮತ್ತು ನಾವು ಡಾಲರ್ ನೋಡ್ರೆ ನೋಡ್ಬೋದು, one one dollar is equal to ಎಂಬತ್ತೈದು ಪಾಯಿಂಟ್ ನಲ್ವತ್ತೆರಡು ಪೈಸೆ ಐತಿ ವೀಕ್ಷಕರೇ. ಸ್ವಲ್ಪ ನಮ್ಮ ರುಪೀಸ್ ಮತ್ತು ಡೌನ್ ಆಗೈತೆ ಅಂತ ನಾವು ಅನ್ಬೋದ. ನೋಡ್ಬೋದು ನೀವು ಈ ಗ್ರಾಫನ್ನು ನೋಡ್ರೆ ನಿಮಗೆ ಗುರ್ತಾಗ್ಬಿಡ್ತೈತಿ. ಮತ್ತು ಡಾಲರ್ ಇಂಡೆಕ್ಸ್ ನೋಡ್ರೆ ನೋಡ್ಬೋದು, ಡಾಲರ್ ಇಂಡೆಕ್ಸ್ ಸ್ವಲ್ಪ ಏರೈತಿ, ನೈಂಟಿ ನೈನ್ ಟ್ರೇಡ್ ಆಗ್ತೈತಿ, ಈಗ ಹಂಡ್ರೆಡ್ ಟ್ರೇಡ್ ಆಗತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೆ ಕ್ರೂಡ್ ಆಯಿಲ್ ಪ್ರೈಸ್ ಎಲ್ಲಿ ಅಲ್ಲೇ ಐತಿ, ಸ್ಥಿರ ಐತಿ. ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತ್ರಿ. W T I crude oil ನೋಡ್ಬೋದು, ಅರವತ್ತೊಂದು ಪಾಯಿಂಟ್ ಜೀರೋ ಎರಡು ನಡೆದೈತಿ ವೀಕ್ಷಕರೇ, ಅರವತ್ತರ ಸಮೀಪನ ಐತಿ ಡಬ್ಲ್ಯೂ ಟಿ ಐ ಕ್ರೂಡ್ ಆಯಿಲುನು. ಮತ್ತು ಬ್ರೆಂಟ್ ಕ್ರೂಡ್ ಆಯಿಲು ನೋಡ್ಬೋದು, ಅರವತ್ತೊಂದು ಪಾಯಿಂಟ್ ಒಂಬತ್ತು ಒಂದು ನಡೆದೈತಿ ಬ್ರೆಂಟ್ ಕ್ರೂಡ್ ಆಯಿಲನ್ನು. ಇದು ಪಾಸಿಟಿವ್ ರೀ. ಇದು ಸಮೀಪ ಸಮೀಪ ಅರವತ್ತರ ಸಮೀಪನ ಟ್ರೇಡ್ ಆಗತೈತಿ ವೀಕ್ಷಕರೇ. ಇದ್ರಾಗೇನ ಹೆಚ್ಚು ಏರಿಳಿತ ಆಗಿಲ್ಲ. ಇದು ನಮ್ಮ ದೇಶಕ್ಕೆ ಒಂದು ಪಾಸಿಟಿವ್ ವಿಷಯ ಆಗ್ತೈತ್ರಿ. ಮತ್ತು ನಾವು ಬಿಟ್ಕಾಯಿನ್ ನೋಡ್ರೆ ಬಿಟ್ಕಾಯಿನ್ ನೋಡ್ಬೋದು, ಕರೆಂಟ್ ಪ್ರೈಸ್ ಒಂದು ಲಕ್ಷದ ನಾಲ್ಕು ಸಾವಿರದ ಮುನ್ನೂರ ಅರವತ್ತ್ಮೂರು ಡಾಲರ್ ನಡೆದೈತಿ ಬಿಟ್ಕಾಯಿನ್ ವೀಕ್ಷಕರೇ. ಮತ್ತು ಒಂದು ಲಕ್ಷದ ಮ್ಯಾಗ ಹೋಗೈತ್ರಿ. ಅದು ನಿಮ್ದು ತಲೆ ಇರಲಿ ವೀಕ್ಷಕರೇ. ಇದೈತಿ ವಿಡಿಯೋ. ಈ ವಿಡಿಯೋ ಮುಖಾಂತರ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾಗೈತೆ ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಾಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.